ಆಕೆಗೆ ಅಷ್ಟೊತ್ತಿಗಾಗಲೇ ಗಂಡ ಬೇರೆ ಬಿಟ್ಟು ಹೋಗಿರ್ತಾನೆ. ಒಂದು ರೀತಿ ಕಾಲ್ಗರ್ಲು ಆಗಿರ್ತಾಳೆ ಆಕೆ. ಫ್ರೆಂಡ್ಸ್ ಜೊತೆ ಒಂಥರ ನಥಿಂಗ್ ಬಟ್ ಪ್ರಾಸ್ಟಿಟ್ಯೂಷನ್. ನಿನಗೆ ಸೂಳೆಗಾರಿಕೆ ಕೇಸ್ ಹಾಕಿ ಊರಲ್ಲೆಲ್ಲ ಬೇಡಿ ಹಾಕಿ ಮೆರವಣಿಗೆ ಮಾಡಿಸ್ತೀನಿ. ಅವಳು ಒಳ್ಳೆ ಗೌರವಸ್ಥ ಕುಟುಂಬದಿಂದ ಬಂದಂಥ ಹೆಣ್ಮಗಳು. ಆರು ವರ್ಷ ಲೋಕಾಯುಕ್ತದಲ್ಲಿದ್ದೆ. ಅದರಲ್ಲಿ ಮೇಯ್ನಾಗಿ ನಾನು ನೋಡಿದ್ದು ಅಂತಂದರೆ, ಲಂಚ ಕೊಡೋದಕ್ಕೆ ಯಾವನು ಬೇಜಾರು ಮಾಡ್ಕೊಳ್ಳಲ್ಲ, ಇವ್ರು ಮಾಡೋಂಥ ಇನ್ಸಲ್ಟು, ಆ ದುಷ್ಟತನ ಮತ್ತು ಅವನಿಗೆ ಕೆಡುಕು ಮಾಡೋ ಅಂತಂದ್ರೆ, ಏ ಏನು ಅನ್ಕೊಂಡಿದ್ಯಾ, ಮಾಡ್ತೀನಿ ತಡಿ ಅಂತ ಅಂದರೆ ಆ ಜಿದ್ದು ಹೇಳೋದಿದೆ ನೋಡಿ. ಇವಳೇನು ಮಾಡಿದಾಳೆ, ಅವನ ಬ್ಯಾಕ್ಗ್ರೌಂಡ್ ಎಲ್ಲ ವಿಚಾರ ಮಾಡಿಕೊಂಡು ಎಲ್ಲೆಲ್ಲಿ ಅಕ್ರಮ ಆಸ್ತಿ ಮಾಡಿದ್ದಾನೆ ಅದೆಲ್ಲ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಕೊನೆಗೆ ಲೋಕಾಯುಕ್ತರು ಕೊಟ್ಲು. ಇವಳಿಗೆ ಹರ್ಟ್ ಆಗಿಬಿಡುತ್ತೆ, ನನ್ನನ್ನು ದುರುಪಯೋಗ ಮಾಡಿಸ್ಕೊಂಡಿದ್ದಾನೆ, ಮಾಮೂಲಿ ಕೊಡು ಅಂತ ಬೇರೆ ಡಿಮ್ಯಾಂಡ್ ಮಾಡ್ತಾ ಇದ್ದಾನೆ, ಜೊತೆಗೆ ನನ್ನ ಕೈಲಿದ್ದಿದ್ದು ಮೊಬೈಲು ಕಿತ್ಕೊಂಡ್ಬಿಟ್ಟ ಅಂತ ಹೇಳಿ she came down to Lokayukta office. ಅವನೇನು ಮಾಡ್ತಾನೆ, ಬಂದು ಇವಳನ್ನ, ಏಯ್ ನೀನು ಅದು ನಡೆಸ್ತಾ ಇದೆಯಾ, ಇದು ನಡೆಸ್ತಾ ಇದೆಯಾ, ವೇಶ್ಯಾವಟಿಕೆ ಮಾಡಿದ್ರೆ ಕೇಸ್ ಹಾಕ್ತೀನಿ ಅಂತ ಹೆದರಿಸ್ಬಿಡ್ತಾನೆ. ಆಮೇಲೆ ಏನಾಗುತ್ತೆ, ಅವನು ಆಕೆನ ದುರುಪಯೋಗ ಪಡಿಸ್ಕೊಳ್ತಾನೆ. ಆಕೆ ತುಂಬ ಒಳ್ಳೆ ಫ್ಯಾಮಿಲಿಯಿಂದ ಬಂದವಳು, ಬಟ್ ಏನಾಗುತ್ತೆ, ಗಂಡನ ಜೊತೆ ಏನೋ ಜಗಳ ಆಗಿಬಿಟ್ಟು ಬೇರ್ಪಟ್ಟಿರ್ತಾಳೆ. ಆಮೇಲೆ ಇದನ್ನೇನೋ ನಡೆಸ್ತಾ ಇರ್ತಾಳೆ. ಅದೇನೋ ಸಂಭವ ಆಕೆಗೆ ಇನ್ನೊಂದು ಯಾರೋ ಒಬ್ಬರ ಜೊತೆ ಕಾಂಟ್ಯಾಕ್ಟ್ ಇರುತ್ತೆ, ಫ್ರೆಂಡ್ಶಿಪ್ಪಲ್ಲಿ ಓಡಾಡ್ತಿದ್ದಾಳೆ ಅಂತ ಒಂದಾಗುತ್ತೆ. ಅಲ್ಲಿ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟ್ರು ಹೇಗೆ ಅಧಿಕಾರನ ದುರುಪಯೋಗ ಮಾಡ್ಕೊಳ್ತಾರೆ ಅನ್ನೋದು ಆಗುತ್ತೆ.
ಸರ್, ನಿಮ್ಮ ಸರ್ವಿಸಲ್ಲಿ ತುಂಬ ಕೇಸಸ್ ನಡೆದಿರ್ಬೋದು ಈ ಥರ ಅಂತ ಹೇಳಿದರೆ, ವೇಶ್ಯರ ಬಗ್ಗೆ ಏನಾದರೂ ಡೀಲ್ ಮಾಡಿದ್ದಿದೆಯಾ? ಅಂದರೆ ಮೀನ್ಸ್ ಅವ್ರನ್ನೇನಾರು ಬಂದು ಹೇಳ್ಕೊಂಡಿರೋದು, ಯಾರೋ ಒಂದು ಟಾರ್ಚರ್ ಮಾಡಿರೋದು, ಅವ್ರಿಗೇನೋ ಒಂದು ರೀತಿಯಾಗಿ ಟಾರ್ಚರ್ ಕೊಟ್ಟು ದುಡ್ಡು ತಗೊಂಡೋಗಿರೋದಿರ್ಬೋದು, ಈ ಥರ ಬರಬೇಕಾಗಿರೋ ದುಡ್ಡು ಬಂದಿಲ್ಲ ಅಂತ ಅವ್ರ ಕೇಸಸ್ ಬಂದಾಗ ಯಾವ ರೀತಿ ಹ್ಯಾಂಡಲ್ ಮಾಡ್ತೀರಾ? ಅವ್ರು ಬಂದಾಗ ಯಾಕೆಂತಂದರೆ ಸಮಾಜ ನೋಡೋ ದೃಷ್ಟಿನೇ ಬೇರೆ ಆಗಿರುತ್ತೆ, ನಿಮ್ಮಲ್ಲಿ ಬಂದಾಗ ಹೇಗಿರುತ್ತೆ? ಆ ಥರ ಕೇಸಸ್ ಏನಾದರೂ ಎಕ್ಸಾಂಪಲ್ ಕೊಡಬೇಕು ಅಂತ ಹೇಳಿದರೆ.
ಹಾಂ, ಅಂದರೆ ನೀವು ಹೇಳ್ತಾ ಇರೋದು ಒಬ್ಬ ವೇಶ್ಯನೇ ಬಂದು ಕಂಪ್ಲೇಂಟ್ ಕೊಡೋದಾ ಅಥವಾ ಬೇರೆ ಥರದ?
ಹಾಂ, ವೇಶ್ಯನೇ ಬಂದು ಕಂಪ್ಲೇಂಟ್ ಕೊಟ್ಟಿರೋದುಂಟಾ?
ಹ್ಞೂ, ಇದೆ ಇದೆ ಬೇಕಾದಷ್ಟಿದೆ.
ಹಾಂ,
ಅದನ್ನು ಭ್ರಷ್ಟಾಚಾರದ ಲೆಕ್ಕಕ್ಕೆ ತಗೋಬೇಕಾಗತ್ತೆ.
ಓಕೆ. ಹಾಂ ಹಾಂ ಹಾಂ.
ಯಾಕೆಂದರೆ ಈ ಸುಳ್ಳು ಕೇಸ್ ಹಾಕೋಂಥದ್ದು ಒಂದು ಇನ್ಸಿಡೆಂಟ್ ಇದೆ, ಅದು ನಾನೆಲ್ಲೂ ಅದನ್ನು ಮಾತಾಡಿಲ್ಲ, ನಾನೇ ಹ್ಯಾಂಡಲ್ ಮಾಡಿದಂಥ ಕೇಸು. ಒಬ್ಬ ಲೇಡಿ, ನಾನು ತುಮಕೂರಲ್ಲಿ ಲೋಕಾಯುಕ್ತದಲ್ಲಿದ್ದೆ, ಬ್ಯೂಟಿ ಪಾರ್ಲರ್ ನಡೆಸ್ತಾ ಇರ್ತಾಳೆ ಒಬ್ಬ ಹೆಂಗಸು ತುಮಕೂರಲ್ಲಿ.
ತುಮಕೂರಲ್ಲಿ.
ಆಕೆ ತುಂಬ ಒಳ್ಳೆ ಫ್ಯಾಮಿಲಿಯಿಂದ ಬಂದವಳು, ಬಟ್ ಏನಾಗುತ್ತೆ, ಗಂಡನ ಜೊತೆ ಏನೋ ಜಗಳ ಆಗಿಬಿಟ್ಟು ಬೇರ್ಪಟ್ಟಿರ್ತಾಳೆ. ಆಮೇಲೆ ಇದನ್ನೇನೋ ನಡೆಸ್ತಾ ಇರ್ತಾಳೆ. ಅದೇನೋ ಸಂಭವ ಆಕೆಗೆ ಇನ್ನೊಂದು ಯಾರೋ ಒಬ್ಬರ ಜೊತೆ ಕಾಂಟ್ಯಾಕ್ಟ್ ಇರುತ್ತೆ, ಫ್ರೆಂಡ್ಶಿಪ್ಪಲ್ಲಿ ಓಡಾಡ್ತಿದ್ದಾಳೆ ಅಂತ ಒಂದಾಗುತ್ತೆ. ಅಲ್ಲಿ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟ್ರು ಹೇಗೆ ಅಧಿಕಾರನ ದುರುಪಯೋಗ ಮಾಡ್ಕೊಳ್ತಾರೆ ಅನ್ನೋದು ಆಗುತ್ತೆ. ಅವನೇನು ಮಾಡ್ತಾನೆ, ಬಂದು ಇವಳನ್ನ, ಏಯ್ ನೀನು ಅದು ನಡೆಸ್ತಾ ಇದೆಯಾ, ಇದು ನಡೆಸ್ತಾ ಇದೆಯಾ, ವೇಶ್ಯಾವಟಿಕೆ ಮಾಡಿದ್ರೆ ಕೇಸ್ ಹಾಕ್ತೀನಿ ಅಂತ ಹೆದರಿಸ್ಬಿಡ್ತಾನೆ. ಆಮೇಲೆ ಏನಾಗುತ್ತೆ, ಅವನು ಆಕೆನ ದುರುಪಯೋಗ ಪಡಿಸ್ಕೊಳ್ತಾನೆ. ಇವಳು ಒಂಥರ ಹೆದರ್ಕೊಂಡು ಗಂಡ ಇರೋದಿಲ್ಲ, ಇದಿರೋದಿಲ್ಲ, ನಾನು ಆ ಥರ ಎಲ್ಲ ಮಾಡ್ತಾಯಿಲ್ಲ ಅಂತಂದರೆ, ಇಲ್ಲ ಇಲ್ಲ ನಾನು ಇದನ್ನು ನಿನಗೆ ಸೂಳೆಗಾರಿಕೆ ಕೇಸ್ ಹಾಕಿ ಊರಲ್ಲೆಲ್ಲ ಬೇಡಿ ಹಾಕಿ ಮೆರವಣಿಗೆ ಮಾಡಿಸ್ತೀನಿ. ಇದು ಅವಳು ಒಳ್ಳೆ ಗೌರವಸ್ಥ ಕುಟುಂಬದಿಂದ ಬಂದಂಥ ಹೆಣ್ಮಗಳು. ಇದು ಏನೇನೋ ಆಗ್ಬಿಡುತ್ತೆ ಅಂತ ಹೆದರ್ಕೊಂಡು ಕೊನೆಗೆ ಇವನ ಜೊತೆ
ರಿಲೇಷನ್ಶಿಪ್ಪಲ್ಲಿ ಇರ್ತಾರೆ.
ರಿಲೇಷನ್ಶಿಪ್ಪಲ್ಲಿ ಇರ್ತಾಳೆ.
ಹ್ಮ್ ಹ್ಮ್
ಆಮೇಲೆ ಅವನು ಅಷ್ಟಕ್ಕೆ ಬಿಡೋದಿಲ್ಲ. ಮತ್ತು ಕೆಲವರು ಈ ದುಷ್ಟತನ ಇರುತ್ತೆ ನೋಡಿ, ಅವ್ರಿಗೆ ಒಂದಕ್ಕೆ ನಿಲ್ಲೋದಿಲ್ಲ. ನೀನು ತಿಂಗಳಿಗೆ ಇಷ್ಟು ಮಾಮೂಲು ಕೊಡಬೇಕು ಅಂತ ಹೇಳ್ತಾನೆ. ನನಗೆಲ್ಲ ನಿನಗೆಲ್ಲ ನಡ್ಸೋಕ್ಕೆ ಬಿಟ್ಟಿದ್ದೀನಿ, ಆದ್ದರಿಂದ ನನಗೆ ಕೊಡಬೇಕು ಅಂತ ಹೇಳಿ.
ಹ್ಮ್ ಅವ್ರು ನಡೆಸ್ತಾ ಇರ್ತಾರಾ?
ಅವನೇನು ಇಲ್ಲ ನಡೆಸ್ತಾ ಇರೋದಲ್ಲ ಅದು, ಅದು ಒಂಥರ ಈ ಈ ಪಾರ್ಲರ್ಗಳಲ್ಲಿ ಏನೋ ಒಂದು ರೀತಿ ನಡೆದಿರುತ್ತೆ ಅಂತ ಕಾಣುತ್ತೆ. ಹಾಗಾಗಿ ಆಕೆಗೆ ಅಷ್ಟೊತ್ತಿಗಾಗಲೇ ಗಂಡ ಬೇರೆ ಬಿಟ್ಟು ಹೋಗಿರ್ತಾನೆ, ಒಂದು ರೀತಿ ಕಾಲ್ಗರ್ಲು ಆಗಿರ್ತಾಳೆ ಆಕೆ ಫ್ರೆಂಡ್ಸ್ ಜೊತೆ. ಒಂಥರ nothing but prostitution, not exactly prostitution, ಬೇರೆ ಥರದ್ದದು ಒಂಥರ ಕರೆದ ಕಡೆ ಇವಳು ಇವಳು ಈ ಥರದ ಗೆಳತಿಯರು ಹೋಗೋದು ಮಾಡೋದು ಎಲ್ಲ ಇದ್ದಿದ್ದರಿಂದ ಆ ವೀಕ್ನೆಸ್ ಮೇಲೆ ಇವರು ಮಾಡ್ತಿರ್ತಾರೆ. ಈ ಇನ್ಸ್ಪೆಕ್ಟ್ರ್ ಏನು ಅಂತಂದರೆ, ಅವನು ಏನು ಅಂತಂದರೆ ಅವಳನ್ನು ಉಚಿತವಾಗಿಯೂ ಬಳಸ್ಕೊತ ಇರ್ತಾನೆ, ಫ್ರೀ. ದುರ್ಬಳಕೆ ಮಾಡ್ಕೊಳ್ಳೋದು ಹೇಗೆ ಅಂತ, ಒಬ್ಬ ಹೆಣ್ಣು ಮಗಳ ಒಂದು ಅಸಹಾಯಕತೆಯನ್ನು, ಆ ದಾರುಣ ಪರಿಸ್ಥಿತಿಯನ್ನು ಹೇಗೆ ದುರುಪಯೋಗ ಮಾಡ್ಕೊಳ್ತಾರೆ ತಮ್ಮ ತಮಗಿರೋ ಬ ಬಲದ ಮೇಲೆ ಅಂತ. ಆಮೇಲೆ ಏನಾಗುತ್ತೆ, ಒಂದು ಸರಿ ಅವಳ ಹತ್ರ ಯಾವುದೋ ಒಂದು ಮೊಬೈಲ್ ಫೋನ್ ಇರುತ್ತೆ. ಅವಳಿಗೆ ಯಾರೋ ಒಬ್ಬ ದಾವಣಗೆರೆಯ ಒಬ್ಬ ಫ್ರೆಂಡು ಒಂದು ಹೊಸ ಮೊಬೈಲ್ ಕೊಡಿಸಿರ್ತಾನೆ. ನೋಕಿಯಾ ನೋಕಿಯಾ ಅಂತ ಆ ಕಾಲದಲ್ಲಿ ಎರಡು ಸಾವಿರದ ಎರಡನೇ ಇಸ್ವಿನಲ್ಲಿ ಭಾಳ ಇದು ಬೇಸಿಕ್ಕು ಮೂವತ್ತೈದು ಸಾವಿರ ರೂಪಾಯಿಂದ ಕೊಡಿಸಿರ್ತಾನೆ.
ಬೇಸಿಕ್.
ಇವನು ಅವ್ಳು ನೋಡಿದ ತಕ್ಷಣ ಇವನಿಗೆ, ಹೇ ಇದ್ಯಾಕೆ ಇದೆಲ್ಲಿ ಬಂತು ನಿನಗೆ ಅಂತ. ಇಲ್ಲ ನನಗೆ ಯಾರೋ ಗಿಫ್ಟ್ ಕೊಟ್ಟರು, ನಿನಗೆ ಕೊಳ್ಳಕ್ಕಂತೂ ಆಗಲ್ಲ, ಅಂದರೆ ಭಾರಿ ವ್ಯಾಪಾರ ಮಾಡ್ತಿರ್ಬೇಕು. ಇಲ್ಲ ಇಲ್ಲ ನನಗೆ ಯಾರೋ ಫ್ರೆಂಡು ಗಿಫ್ಟ್ ಮಾಡಿದ್ದು, ಬರ್ತ್ಡೇ ಗಿಫ್ಟ್ ಅಂತ. ಬರ್ತ್ಡೇ ಗಿಫ್ಟ್ ಇಲ್ಲ ಏನಿಲ್ಲ, ಮಾತಾಡೋದಕ್ಕೆ ನನಗೆ ಬೇಕು ಅಂತ ಕಿತ್ಕೊಂಡ್ಬಿಡ್ತಾನೆ. ಇವಳಿಗೆ ಹರ್ಟ್ ಆಗಿಬಿಡುತ್ತೆ, ನನ್ನನ್ನು ದುರುಪಯೋಗ ಮಾಡಿಸ್ಕೊಂಡಿದ್ದಾನೆ, ಮಾಮೂಲಿ ಕೊಡು ಅಂತ ಬೇರೆ ಡಿಮ್ಯಾಂಡ್ ಮಾಡ್ತಾ ಇದ್ದಾನೆ, ಜೊತೆಗೆ ನನ್ನ ಕೈಲಿದ್ದಿದ್ದು ಮೊಬೈಲು ಕಿತ್ಕೊಂಡ್ಬಿಟ್ಟ ಅಂತ ಹೇಳಿ she came down to Lokayukta office.
ನಿಮ್ಮ ಹತ್ರ ಡೈರೆಕ್ಟಾಗಿ
ಬಂದ್ಲು, ಅವಳೇ ಬಂದಳು. ಬಂದು ನಾನು ವಿಚಾರಣೆ ಮಾಡಿದಾಗ ಈಕೆ ಪ್ರಾಸ್ಟಿಟ್ಯೂಟ್ ಅಲ್ಲ, ಆದರೆ ಒಂದು ರೀತಿ ಯಾರು ಕರೆದ್ರೆ ಹೋಗಿ ಬರೋ ಅಂತ ಟೈಪ್ ಇದ್ದಾಳೆ, ಈ ಥರದ್ದು ಇದೆ. ಆದರೆ ಅವಳಿಗೆ ತುಂಬ ಹರ್ಟಾಗಿದ್ದಿದ್ದು ಯಾವುದು ಅಂತಂದರೆ, ಅವನು ತುಂಬ ಪ್ರೀತಿಯಿಂದ ಕೊಡಿಸಿದ್ದಂದರೆ ಆ ಕಾಲಕ್ಕೆ ಎರಡು ಸಾವಿರದ ಎರಡನೇ ಇಸ್ವಿ ಅಂದರೆ ಅಬೌಟ್ ಆಗಲೇ ಟ್ವೆಂಟಿ ಇಯರ್ಸ್ ಆಯಿತು.
ಅವಾಗಲೇ ಅದು ಹೈಯರ್ ಎಂಡ್ ಮೊಬೈಲ್.
ಅದು ತುಂಬ ಆಮೇಲೆ ಒಂದು ತುಂಬ ಇವತ್ತು ಅದೇ ಥರದ ಒಂದು ಫೋನು ಇವತ್ತಿನ ಇದು ಕಾಲಮಾನದಲ್ಲಿ ಒಂದೂವರೆ ಲಕ್ಷ ರೂಪಾಯಿ ಬೆಲೆ ಅಂತ ಹೇಳ್ಬೋದು. ಯಾಕೆಂದರೆ ಮೂವತ್ತೈದು ಸಾವಿರ ರೂಪಾಯಿಗೆ ಒಂದು ತರ್ಟಿ ಫಾರ್ಟಿ ಸೈಟೇ ಸಿಗ್ತಾ ಇತ್ತು.
ಅಂದ್ರೆ ಇವಾಗ ಅಂದ್ರೆ ಇವಾಗಿನ ಜನ್ರೇಷನ್ಗೆ ಅರ್ಥ ಐಫೋನ್ ತರ ವ್ಯಾಲ್ಯೂ.
ಹ್ಞೂ
ಹಾಂ.
ಆವಾಗ ನಾ
ಅವಳು ಇಷ್ಟೊಂದೆಲ್ಲ ಮುಕ್ತವಾಗಿ ಹೇಳ್ಕೊಂಡ್ರು.
ಅಲ್ಲ, ಅವಳಿಗೆ ಅಷ್ಟು ಹೊಟ್ಟೆ ಉರಿದೋಗಿತ್ತು. ಸರ್ ಹಿಂಗೆ ಮಾಮೂಲಿ ಕೇಳ್ತಾ ಇದ್ದಾನೆ, ನಾನು ಕೇಸ್ ಹಾಕಬೇಕು ಅಂತ ಇದ್ದೀನಿ ಅಂತ ಹೇಳಿ. ಆಮೇಲೆ ಅವಳೇನು ಮಾಡಿದ್ಲು, ನಾವು ಅಲ್ಲಿ ಹೋದರೆ ಪೋಲ್ ಪೊಲೀಸ್ನವರು ಒಂದಾಗ್ಬಿಟ್ಟು ಕೇಸ್ ತಗೊಳ್ಳಲ್ಲ ಅಂಥೇಳಿ ಬೆಂಗಳೂರಿಗೆ ಹೋಗಿ ಲೋಕಾಯುಕ್ತರನ್ನೇ ಕಂಡಿದ್ದಾಳೆ. ನನಗೆ ಈ ಥರ ತೊಂದರೆ ಆಗಿದೆ ಅಂದಾಗ ಅವರು ಅಲ್ಲಿ ಎಸ್ ಪಿ ಅವ್ರಿಗೆ ಹೇಳಿ, ನೋಡಪ್ಪ ಇದೇನೋ ಆಗಿದೆ ತಗೊಳ್ರಿ ಅಂತ ಹೇಳಿದ್ರು. ಅವ್ರು ಹೇಳಿದ್ಮೇಲೆ ಇಲ್ಲಿ ನಮ್ಮ ಸ್ಟೇಷನಿಗೆ ಬಂದಲು. ಆಮೇಲೆ ಎಲ್ಲ ವಿಷಯನ ತಿಳಿದು ದುಡ್ಡು ಇಸ್ಕೊಳ್ತಾನೆ ಅನ್ನೋದೇ ನಿಜ ಆದರೆ ಒಂದು ಕೆಲಸ ಮಾಡು, ಈ ರೀತಿ ಮಾಡೋಣ ಅಂತ. ಅಲ್ಲಿ ಸಿರಾ ಗೇಟ್ ಅಂತ ಇದೆ ಎಲ್ಲಿ ತುಮಕೂರಲ್ಲಿ. ಆ ಗೇಟ್ ಒಂಥರ ಸಿರಾ ಗೇಟ್ ಅಂದರೆ ಬಸ್ ಸ್ಟ್ಯಾಂಡು, ಬಸ್ ಸ್ಟಾಪ್ ಇರೋ ಅಂಥದ್ದು. ಆ ಜಾಗದಲ್ಲಿ ತುಂಬ ಜನ ಬರ್ತಾರೆ. ಅಲ್ಲಿ ನಾನು ತಂದು ಕೊಡ್ತೀನಿ ಸರ್ ಅಂತ ಹೇಳಮ್ಮ, ಅವ್ನು ಬರಲಿ, ಅಲ್ಲಿ ನಾವು ಹಿಡಿತೀವಿ ಅಂತ. ಸೊ ಅವನು ಫಸ್ಟ್ ಟೈಮ್ ಏನು ಮಾಡಿರ್ತಾನೆ, ಇಪ್ಪತ್ತು ಸಾವಿರ ಕೊಟ್ಬಿಡು ಅಂತ ಹೇಳ್ತಾನೆ. ಈಗ ಏಳೆಂಟು ತಿಂಗಳಿಂದ ಇಸ್ಕೋಬೇಕಿತ್ತು ನಾನು, ಫಸ್ಟ್ ಇಪ್ಪತ್ತು ಕೊಡು, ಆಮೇಲೆ ತಿಂಗ್ ತಿಂಗಳಿಗೆ ಐದು ಸಾವಿರ ಕೊಡು ಅಂತ ಹೇಳಿರ್ತಾನೆ. ಸೊ ಅವಳೇನು ಮಾಡ್ತಾಳೆ, ಆಯಿತು ಸರ್ ಸೆಟ್ ಮಾಡ್ಕೊಂಡಿದ್ದೀನಿ ಅಂತ ಅವಳಲ್ಲಿ ಬಂದು ಕಾಯೋದು, ನಾವೆಲ್ಲ ಕಾಯ್ತಾಯಿದ್ದು, ವೆಯ್ಟ್ ಮಾಡ್ತಾಯಿದ್ದು. ಇವನೇನು ಮಾಡ್ದೆ, ಏಳು ಗಂಟೆ ಸಾಯಂಕಾಲ ಬರಬೇಕಿತ್ತು. ನೋಡಿ ಅವನುವೇ ಎಷ್ಟೊತ್ತಿಗೆ ಬರೋದು ಅಂದರೆ ಸ್ವಲ್ಪ ಇಳಿಗತ್ಲಾದ್ಮೇಲೆ ಬರಬೇಕು. ಅವಳಲ್ಲಿ ಬಂದು ದುಡ್ಡಲ್ಲಿ ಕೊಡ್ತಾಳೆ, ಅಷ್ಟೊತ್ತಿಗೆ ನಾವು ಹೋಗಿ ಅಟ್ಯಾಕ್ ಮಾಡಬೇಕು ಅಂತ. ನಾವು ಇಲ್ಲಿ ಕಾಯ್ತಾ ಇದ್ದೀವಿ. ಅವನು ಅವತ್ತು ಬಂದ, ಆಮೇಲೆ ಬರ್ತೀನಿ ಅಂತ ಅಂದ್ಕೊಂಡು ಹಾಗೆ ಹೋಗ್ಬಿಟ್ಟ ಅವನು. ಅವನಿಗೆಲ್ಲ ಟಿಪ್ಸ್ ಗೊತ್ತಾಗ್ಬಿಟ್ಟಿದೆ. ಅದು ಆಮೇಲೆ ಗೊತ್ತಾಯ್ತು ನಮಗೆ. ಕೇಸೆಲ್ಲ ರಿಜಿಸ್ಟರ್ ಆಗಿದೆ ಲೋಕಾಯುಕ್ತದಲ್ಲಿ. ನೋಡಿದ್ರೆ ಅವನು ದುಡ್ಡು ತಗೊಳ್ಳೇ ಇಲ್ಲ. ಏನಮ್ಮ ಹಿಂಗೆ ಹೋದ್ನಲ್ಲ ಅಂತೇಳಿ, ಏನೋ ಗೊತ್ತಾಗಲಿಲ್ಲ ಸರ್ ಅಂತ. ಆಮೇಲೆ ನಾವು ವಿಚಾರಣೆ ಮಾಡಿದಾಗ ಇವಳೇನು ಹೇಳಿದ್ರೆ, ನಾಲ್ಕೈದು ಸರಿ ಲೋಕಾಯುಕ್ತ ಸ್ಟೇಷನ್ಗೆ ಓಡಾಡಿರೋದನ್ನ ಯಾರೋ ಅಬ್ಸರ್ವ್ ಮಾಡಿದ್ದಾರೆ. ಅವ್ನಿಗೆ ಯಾರೋ ಇನ್ಫಾರ್ಮೇಷನ್ ಹೇಳಬೇಕು, ಯಾಕೋ ಅವಳು ಆ ಕಡೆ ಓಡಾಡ್ತಾ ಇದ್ದಾಳೆ ಸರ್ ಲೋಕಾಯುಕ್ತ ಪೊಲೀಸ್ ಸ್ಟೇಷನ್ ಕಡೆ ಅಂದಾಗ ಅಲರ್ಟ್ ಆಗಿದ್ದಾನೆ. ಸೊ ಆಗೋಯ್ತು. ಹೀಗಾಗಿ ಟ್ರ್ಯಾಪ್ ಫೇಲ್ಯೂರ್ ಆಗೋಯ್ತು. ಆಮೇಲೆ ನಾನಂದೆ, ನೋಡಮ್ಮ ನಿನ್ನ ಜೀವನನ ಬದಲಾಯಿಸ್ಕೊ, ನೀನು ಈ ಥರ ದಂಧೆನಲ್ಲಿ ಇದೆಯಾ ಅಂದರೆ ಇವನಲ್ದೇ ಇನ್ನೊಬ್ಬ ಬಂದು ವಸೂಲಿಗೆ ನಿಂತ್ಕೊಳ್ತಾನೆ.
ಹ್ಮ್. ಯಾಕೆಂದ್ರೆ ಇವ್ರದೇ ಲೂಪ್ ಹೋಲ್ಸ್ ಇರುತ್ತಲ್ಲ.
ಹ್ಞೂ ಇವ್ರು ಇರೋದಾಗ ಬಿಡಲ್ಲ ಇವೆಲ್ಲ, ನಾವು ಅದನ್ನು ಆಸ್ಪದ ಕೊಡಬಾರ್ದು ಹಾಗೆ ಹೀಗೆ ಅಂಥೇಳಿ.
ಹೌದು.
ಇಲ್ಲ ಸರ್, ಭಾಳ ನನಗೆ ನೋಯಿಸ್ಬಿಟ್ಟಿದ್ದಾರೆ, ತುಂಬ ನೋಯಿಸಿದ್ದಾರೆ ಸರ್ ಅಂತ ಹೇಳಿ ಅವಳು ನಿಜವಾಗಿ ಹತ್ತು ಬಿಟ್ಲು ಅವಳು. ಯಾಕೆಂದ್ರೆ ಅವನು ಅವಳನ್ನ ಫ್ರೀಯಾಗಿ ಸೆಕ್ಸ್ನ ದುರುಪಯೋಗ ಮಾಡ್ಕೊಳ್ತಾ ಇದ್ದಾನೆ, ಎರಡನೇದು ಮಾಮೂಲು ವಸೂಲು ಮಾಡ್ತಾ ಇದ್ದಾನೆ, ಅವಳ ಹತ್ರ ಇದ್ದಿದ್ದ ವಸ್ತುನೇ ಕಿತ್ಕೊಂಡು ಹೋಗಿದ್ದಾನೆ ಕಳ್ಳನ ಥರ. ಎಷ್ಟು ಹೊಟ್ಟೆ ಉರಿಬೇಕು ನೋಡಿ. ನಾವು ನೋಡ್ತಾ ಇದ್ದೀವಿ ಬ ಭ್ರಷ್ಟಾಚಾರದಲ್ಲಿ ಹೇಗೆ ಅಂದರೆ, ಒಬ್ಬ ಮನುಷ್ಯ ಲಂಚ ಕೇಳ್ತಾ ಇದ್ದಾನೆ ಅಂದರೆ ನಮ್ಮ ಇವತ್ತಿನ ಜನ ಹಾಳು ಬಿದ್ದೋಗ್ಲಿ ಎಲ್ಲ ಕಡೆ ಇದ್ದಿದೆ, ಅದೆಷ್ಟೋ ಕೊಡ್ರಿ ಅತ್ಲಾಗಿ ಕೆಲಸ ಆದರೆ ಸಾಕು ಅಂತ ಹೋಗೋರಿದ್ದಾರೆ.
ಯಾಕೆಂದ್ರೆ ಅಲ್ಲಿ ಅದು ಸುಸ್ತಾಗಿರುತ್ತೆ.
ಸುಸ್ತಾಗಿರ್ತಾರೆ, ಹಾಳಾಗೋಗ್ಲಿ ಅಂತ ಇರೋದೇ ಇದೆಲ್ಲ ಇಡೀ ಪ್ರಪಂಚದಲ್ಲೇ ಇದೆ, ಹಾಳಾಗೋಗ್ಲಿ ಅಂತ ಕೊಟ್ಬಿಡ್ತಾರೆ.
ಹ್ಮ್.
ಇಲ್ಲ ಅವನು ಕೆಲಸ ಮಾಡೋಕ್ಕೆ ಬರೋದಿಲ್ಲ, ಸುಮ್ಮನೆ ಓತ್ಲಾ ಹೊಡ್ಕೊಂಡು ಏನೇನೋ ಮಾಡಿ ನಿಧಾನ ಮಾಡಿದರೆ ಆಯ್ತು ಹಾಳು ಬಿದ್ದೋಗ್ಲಿ, ಹೆಂಗೋ ಒಟ್ನಲ್ಲಿ ಕೆಲಸ ಮಾಡಿಕೊಟ್ರೆ ಸಾಕು ಅಂತ ಹಾಗೂ ಅವನನ್ನು ಟಾಲ್ರೇಟ್ ಮಾಡ್ತಾರೆ. ನೀವು ಅವನಿಗೆ ಕೆಡುಕು ಮಾಡ್ತೀರಾ ಅಂದಾಗ ಅವನಿಗೆ ತೊಂದರೆ ಮಾಡಿದ್ರಿ ಮತ್ತು ಬೇಕು ಅಂತಲೇ ಅವನ್ನ ಇಲ್ಲದ ಮುಸೀಬತ್ತಲ್ಲಿ ಸಿಕ್ಸಿದ್ರಿ ಅಂತ ಗೊತ್ತಾದರೆ ಜನ ಎದ್ದು ಬಿಡ್ತಾರೆ. ಯಾಕೆಂದರೆ ಲಂಚ ನಾನು ಆರು ವರ್ಷ ಲೋಕಾಯುಕ್ತದಲ್ಲಿದ್ದೆ, ಅದರಲ್ಲಿ ಮೇಯ್ನಾಗಿ ನಾನು ನೋಡಿದ್ದು ಅಂತಂದರೆ ಲಂಚ ಕೊಡೋದಕ್ಕೆ ಯಾವನೂ ಬೇಜಾರು ಮಾಡ್ಕೊಳ್ಳಲ್ಲ, ಇವ್ರು ಮಾಡೋ ಅಂಥ ಇನ್ಸಲ್ಟು, ಆ ದುಷ್ಟತನ ಮತ್ತು ಅವನಿಗೆ ಕೆಡುಕು ಮಾಡೋ ಅಂಥದ್ದು, ಲೇ ಏನು ಅನ್ಕೊಂಡಿದ್ಯಾ ಮಾಡ್ತೀನಿ ತಡಿ ಅಂತ ಅಂದರೆ ಆ ಜಿದ್ದು ಹೇಳೋದಿದೆ ನೋಡಿ, ಆಯಿತು ಮಾ ಹೋಗು ಪರವಾಗಿಲ್ಲ ಹೋಗು, ಇವು ಯಾರೋ ಒಬ್ಬ ಸಬ್ ರಿಜಿಸ್ಟ್ರಾರ್ ಅದೇ ಥರ ಗಲಾಟೆ ಮಾಡಿ, ಹಾಂ ಆಯಿತು ಹೋಗು, ನೀನು ಇದೆ ನಮ್ಮ ನಿಮ್ಮ ಜುಟ್ಟು ಎಲ್ಲಿದೆ ಸರಿ ಮಾಡ್ತೀನಿ ಅಂತ.
ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್.
ಅವ್ನು ನೋಡು, ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ಯಾವುದೋ ಒಂದು ಡಾಕ್ಯುಮೆಂಟ್ ರಿಜಿಸ್ಟ್ರೇಷನ್ ಇರುತ್ತೆ, ಇವನೇನೋ ಹತ್ತು ಸಾವಿರ ರೂಪಾಯಿ ಕೇಳಿದ್ರಂತೆ, ಒಂದು ಆರು ಸಾವಿರ ರೂಪಾಯಿ ಕೊಟ್ಟಿರ್ತಾನೆ.
ಏನದು ಇನ್ಸಿಡೆಂಟ್ ಸಬ್ ರಿಜಿಸ್ಟರ್ದು?
ಅವನಿಗೆ ಸಿಟ್ಟು ಬಂದ್ಬಿಡುತ್ತೆ. ಬಂದು ನಾನು ಆಯಿತು ನಾನು ಮಾಡ್ತೀನಿ ತಡಿ ಅಂತ ಹೇಳಿ ಅದೇನೋ ರೆಕಾರ್ಡ್ಸಲ್ಲಿ ಹೆಚ್ಚು ಕಡಿಮೆ ಮಾಡ್ಬಿಟ್ಟು ಪಂಜಿತಿ ಆಗ್ಬಿಡುತ್ತೆ. ಸುಮ್ಮನೆ ಅವನಿಗೆ ನಾಲ್ಕು ಸಾವಿರ ರೂಪಾಯಲ್ಲಿ ನಾನು ಮಾಡೋ ಕೆಲಸಕ್ಕೆ ಸುಮಾರು ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಕಳ್ಕಂಡೆ ಅನ್ನೋ ಬೇಜಾರಾಗಿ ಅವಾಗ ಬಂದು ಅವ್ನು ಕಂಪ್ಲೇಂಟ್ ಕೊಟ್ಟಿದ್ದು. ಕೊಡೋಕ್ಕೆ ಯಾರೂ ಬೇಜಾರು ಮಾಡ್ಕೊಳ್ಳಲ್ಲ. ಹೀಗೆ ಈ ದುಷ್ಟತನ ತೋರಿಸಿದಾಗ ಹೊಟ್ಟೆ ಉರಿದೋಗ್ಬಿಡುತ್ತೆ. ಇವಳಿಗೂ ಅದೇ ಥರದ್ದು ಒಂದು ಹೊಟ್ಟೆ ಉರಿದೋಗ್ಬಿಡುತ್ತೆ. ಕೊನೆಗೆ ನಾನು ಅಲ್ಲಿಂದ ಟ್ರಾನ್ಸ್ಫರ್ ಆಗೆಲ್ಲ ಬಂದೆ, ಎಲ್ಲ ಆಗಿತ್ತು. ನಾನು ಇಲ್ಲಿದ್ದಾಗ ಕೊನೆಗೆ ಒಂದು ದಿನ ನ್ಯೂಸ್ ಬಂತು, ಇಂಥ ಡಿ ಎಸ್ ಪಿ ಮನೆಗೆ ರೇಡ್ ಆಯಿತು, ಎಲ್ಲ ಈ ಥರ ಎಲ್ಲ ಮಾಡಿದ್ರು ಅಂಥೇಳಿ.
ಹ್ಮ್.
ಅರೆ ರೇ ಇದ್ಯಾರು ಯಾರು ಕೊಟ್ಟರು ಏನು, ಯಾಕಂದ್ರೆ ನನಗೆ ಲೋಕಾಯುಕ್ತದಲ್ಲಿ ಇದ್ದಿದ್ದರಿಂದ ಆ ವ್ಯಕ್ತಿ ಮೇಲೆ ನಾನು ಕೇಸ್ ಹಾಕಬೇಕು ಅಂತ ಇದ್ದಿದ್ದು ಮಿಸ್ ಆಗಿತ್ತಲ್ಲ, ಯಾಕೆ ಏನು ಅಂತ ಆಮೇಲೆ ನಾನು ವಿಚಾರಿಸಿದ್ರೆ ಇವಳ ಇನ್ಫಾರ್ಮೇಷನ್ ಮೇಲೆ ಅವನಿಗೆ ಕೇಸ್ ಹಾಕಿದ್ದು ಅಂತ.
ಹ್ಮ್. ಹ್ಮ್.
ಅಂದರೆ ನಾನು ರಿಟಾ ಇದು ಅಲ್ಲಿಂದ ನಾನು ಟ್ರಾನ್ಸ್ಫರ್ ಆಗಿ ಹೋಗಿ ನಾಲ್ಕು ವರ್ಷ ಆಗೋಗಿರುತ್ತೆ.
ಓಕೆ.
ಇವಳೇನು ಮಾಡಿದಾಳೆ, ಅವನ ಬ್ಯಾಕ್ಗ್ರೌಂಡ್ ಎಲ್ಲ ವಿಚಾರ ಮಾಡಿಕೊಂಡು ಎಲ್ಲೆಲ್ಲಿ ಅಕ್ರಮ ಆಸ್ತಿ ಮಾಡಿದ್ದಾನೆ ಅದೆಲ್ಲ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಕೊನೆಗೆ ಲೋಕಾಯುಕ್ತರು ಕೊಟ್ಟಳು.
ಹ್ಮ್. ಹ್ಮ್. ಹ್ಮ್.
ಕೊಟ್ಟಾಗ ಅವ್ರು ಬಂದರು, ಹಿಡ್ದಾಕಿದ್ರು. Full Raid.
full. ಹ್ಮ್.
ಯಾಕೆ ರೈಡ್ ಆಯಿತು? ನೀವು ಕರುಣೆನೇ ತೋರ್ಸೋಕ್ಕಾಗದೇ ಇರೋಂಥದ್ದು. ಸುಮ್ಮನೆ ಮರ್ಯಾದೆಗೆ ಎಷ್ಟು ಬೇಕೋ ಏನೋ ಒಂದು ಅದರಲ್ಲಿ ವ್ಯವಹಾರ ಮಾಡಿದ್ರೆ ಯಾರೂ ಏನೂ ಬೇಜಾರು ಮಾಡ್ಕೊಳ್ಳಲ್ಲ. ಆ ದುಷ್ಟತನ ತೋರಿಸೋದು, ಅವ್ರನ್ನ ಹಿಂಸೆ ಕೊಡೋದು, ಅವಮಾನ ಮಾಡೋದು, ಆಮೇಲೆ ಅವ್ರಿಗೆ ಇರೋ ಜೀವನದಲ್ಲಿ ಬದುಕಕ್ಕಾಗ್ದಂಗೆ ಉಸಿರುಗಟ್ಸಂಗೆ ಏನೋ ಮಾಡೋದು, ಇವು ಮಾಡಿದಾಗಲೇ ಇವರು ನಮ್ಮ ಗೌರ್ಮೆಂಟ್ ಸ ನೌಕರರ ಮೇಲೆ ಜನ ಹಾರ್ಬಿಡೋದು ಅದೇ ಕಾರಣಕ್ಕೆ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಇವತ್ತೆಲ್ಲ ಇವತ್ತು ದಿನ ಬೆಳಗಾದರೆ ಇಪ್ಪತ್ತು ಜನ ಮೂವತ್ತು ಜನ ತಿಮಿಂಗಲಗಳನ್ನ ಹಿಡ್ದಿದ್ದಾರೆ ಅಂತಾರಲ್ಲ, ಅವ್ರ ಬಗ್ಗೆ ಎಲ್ಲ ಯಾಕೆ ಆಗುತ್ತೆ?
ಹೌದು.
There ends the matter. ಅವನಿಗೆ ಟ್ರ್ಯಾಪು ಆಯಿತು. ಆಮೇಲೆ ಅವನಿಗೆಲ್ಲ ತುಂಬ ತೊಂದರೆ ಆಯಿತು. ಅವನ ತಾನಾಗಿ ತಂದ್ಕೊಂಡಂಥ ತೊಂದರೆ ಅದು.
ಹೌದು.
ಆ ಪೊಲೀಸ್ ಅಧಿಕಾರಿ ಇಷ್ಟೆಲ್ಲ ಅನಾ ಅನಾಚಾರಗಳನ್ನು ಮಾಡದೆ ಹೋಗಿದ್ದರೆ ಅವ್ರು ಯಾರೂ ಏನು ತೊಂದರೆ ಮಾಡ್ತಿರಲಿಲ್ಲ, ಎಲ್ಲಿಗೆ ಅಲ್ಲಿಗೆ ಮುಗಿದೋಗೋದು. ಜಿದ್ದು ಕಟ್ಟ ಅಂತ ದ್ವೇಷ ಅದಿರಬಾರ್ದು.
ಇರಬಾರ್ದು, ಅದು ಇದ್ರೆ ಅವರನ್ನ ಅವನತಿಗೆ ಅವರೇ ಕಾರಣ ಆಗ್ತಾನೆ ಅನ್ನೋದಕ್ಕೆ ಫಾರ್ ಎಕ್ಸಾಂಪಲ್ ಈ ಪೊಲೀಸ್ ಅಧಿಕಾರಿ ಕಾರಣ.
ಹೌದು, ಸ್ವಂತ ಹೌದೌದು. ಈಗ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.